Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಬಂದು ನನ್ನ ರೈಟ್ ರೂಟೀನ್ ಅಥವಾ ನೈಟ್ ವ್ಲಾಗ್ನ ಮಾಡ್ತಾಯಿದ್ದೀನಿ. ಆಫೀಸಿಂದ ಬಂದಿದ ತಕ್ಷಣ ನಮ್ಮ ಜೂಜಿ ಫುಲ್ ಎಕ್ಸೈಟಾಗಿ ಅಲ್ಲಿಂದ ಇಲ್ಲಿಗೆ ಓಡಾಡ್ತಾಯಿದ್ಲು. ಅಷ್ಟರಲ್ಲಿ ನಮ್ಮ ಅತ್ತೆ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ರು. ಸಾಂಬಾರಿಗೆ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ರು. ಕಾಳು ಮತ್ತು ತರಕಾರಿ ಸಾಂಬಾರು ಮಾಡ್ಕೊತಾ ಇದ್ವಿ. ಸೊ ನಾನು ಬರೋ ಅಷ್ಟರಲ್ಲಿ ಎಲ್ಲನೂ ರೆಡಿ ಮಾಡಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ರು. ಆ್ಯಸ್ ಯೂಶ್ವಲ್ ನಮ್ಮ ಝೂಝು ಅಲ್ಲೇ ಕುತ್ಕೊಂಡು ನಾವೇನು ಮಾಡ್ತಾಯಿದ್ದೀವಿ, ನಮಗೇನು ತಿನ್ನೋಕೆ ಕೊಡ್ತಾರೆ ಅಂತ ಅಲ್ಲೇ ಕುತ್ಕೊಂಡು ಓಡಾಡ್ತಾಯಿದ್ಲು. ಇದು actually money plant. Money plant ಒಂದು ಚಿಕ್ಕ ಕಡ್ಡಿ ತಂದು ಹಾಕಿದ್ದು, ಅದು ಆಲ್ರೆಡಿ ಅದು ಎಲೆ ಎಲ್ಲ ಚಿಗುರ್ತಾಯಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಅದಕ್ಕೆ ಅದೊಂದು ಕ್ಲಿಪ್ ತೊಗೊಂಡೆ ನಾನು. ಅದಾದಮೇಲೆ ಸಾರಿಗೆ ಕಾಳು ಮತ್ತು ತರಕಾರಿ ಹಾಕಿದ್ರಲ್ಲ, ಅದನ್ನು ಕೂಗಕ್ಕೆ ಇಟ್ಕೊಂಡಿದ್ರು. ಒಂದು ಐದಾರು ವಿಷಿಲ್ ಆಗಬೇಕದು. ಅದಾದಮೇಲೆ ಇಲ್ಲಿ ಮಸಾಲೆ ರುಬ್ಕೋತಾ ಇದ್ದೀವಿ. ಟೊಮೆಟೊ, ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ರುಬ್ಕೊಳ್ಬೇಕು. ರುಬ್ಕೊಂಡಾದಮೇಲೆ ಅದೇ ಒಂದು ರುಬ್ಬಿರೋ ಮಿಶ್ರಣಕ್ಕೆ ಹುಳಿ ಪುಡಿ ಬರುತ್ತಲ್ಲ ಅಥವಾ ಸಾಂಬಾರು ಪೌಡರ್ ಏನಿರುತ್ತಲ್ಲ ಅದನ್ನು ಹಾಕ್ಬಿಟ್ಟು ಮತ್ತೆ ರುಬ್ಕೊಬೇಕು. ಚೆನ್ನಾಗಿ ಸ್ವಲ್ಪ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಅದಾದಮೇಲೆ ಅಷ್ಟರಲ್ಲಿ ಇಲ್ಲಿ ವಿಜಿಲು ಕೂಗ್ತಾಯಿತ್ತು. ಈ ಕಡೆ ಕೋಸಂಬರಿ ಮಾಡ್ಕೋಣ ಅಂತ ಹೇಳಿ ಕೋಸಂಬರಿನೂ ಕೋಸಂಬರಿಗೂ ಕೂಡ ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಅಷ್ಟರಲ್ಲಿ ನಮ್ಮ ಝೂಝು ಇಲ್ಲೇ ಕಾಯ್ತಾ ಇದ್ಲು. ಅವಳಿಗೆ ಸೌತೆಕಾಯಿ ಅಂದರೆ ತುಂಬ ಇಷ್ಟ ಅವಳಿಗೆ. ಸೊ ಇಲ್ಲಿ ಸೌತೆಕಾಯಿಗೆ ಹೆಸರುಬೇಳೆ ಎಲ್ಲ ಒಂದು ಬೌಲಿಗೆ ಹಾಕಿ ಸೌತೆಕಾಯಿ ಎಲ್ಲ ಚೆನ್ನಾಗಿ ಹೆಚ್ಕೊಂಡು ರೆಡಿ ಎಲ್ಲ ಮಾಡ್ಕೊಂಡ್ವಿ. ಒಂದು ಕಡೆ ಸೌತೆಕಾಯಿ ಕೂಡ ರೆಡಿ ಆಯಿತು. ಇವಾಗ ಸಾರು ಒಗ್ಗರಣೆಗೆ ಸಾಸಿವೆ, ಈರುಳ್ಳಿ ಮತ್ತು ಕರ್ಬೇವನ್ನ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಕರ್ಬೇವು ಸ್ವಲ್ಪ ಫ್ರೈ ಆದಮೇಲೆ ಇವಾಗ ಬೇಯಿಸಿಟ್ಕೊಂಡಿರೋ ತರಕಾರಿ ಮತ್ತು ಕಾಳನ್ನ ಹಾಕಿ ಅದನ್ನು ಸ್ವಲ್ಪ ಒಂದ್ಸಲ ಸಾಟ್ ಮಾಡ್ಕೊಬೇಕಾಗತ್ತೆ. ಅದಾದಮೇಲೆ ರುಬ್ಬಿಟ್ಕೊಂಡಿರೋವಂಥ ಪೇಸ್ಟು, ಮಸಾಲೆ ಪೇಸ್ಟ್ ಏನು ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಕುದಿ ಬರೋ ತನಕ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಮಸಾಲೆ ಹೊಡ್ಕೊಂಡಿರುತ್ತಲ್ಲ ಅದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಹಂಗೆ ತೆಗೆದಿಟ್ಕೋತಾ ಇದ್ದೀವಿ. ಸುಮ್ಮನೆ ಏನಕ್ಕೆ ಅದನ್ನು ವೇಸ್ಟ್ ಮಾಡಬೇಕಲ್ವಾ, ಸೊ ಅದಕ್ಕೋಸ್ಕರ ನೀರು ಹಾಕ್ಕೊಂಡು ಮತ್ತು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಗಟ್ಟಿ ಬೇಕಾ ತೆಳ್ಳಗೆ ಬೇಕಾ ಅಂತ ನೋಡಿಕೊಂಡು ನೀರನ್ನ ಹಾಕ್ಕೋತಾ ಇದ್ದೀವಿ. ಸೊ ಒಂದು ಕಡೆ ಅದು ಬೇಯ್ತಾ ಇರಲಿ ಅಂತ ಹೇಳಿ ಉಪ್ಪನ್ನ ಹಾಕ್ಕೊಂಡು ಕುದಿಸ್ಕೊಬೇಕು.
ಸೊ ಒಂದು ಕಡೆ ಅನ್ನಕ್ಕೂ ಕೂಡ ಇಟ್ಕೊಂಡು ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ವಿ ಒಂದೊಂದೇ. ಒಂದು ಕಡೆ ಸಾರು ಕುದೀತಾ ಇದೆ, ಇನ್ನೊಂದು ಕಡೆ ಹಪ್ಪಳನೂ ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ಇದಾಗಿತ್ತು ನನ್ನ ನೈಟ್ ರುಟೀನು. ನಾನು ಆಫೀಸಿಂದ ಬಂದಮೇಲೆ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ನಾನು ಏನಾದ್ರು ಅಡುಗೆ ಮಾಡ್ತೀನಿ ಅಥವಾ ನಮ್ಮ ಅತ್ತೆ ಏನಾದ್ರು ಪ್ರಿಪೇರ್ ಮಾಡ್ಕೊತಾರೆ. ಸೊ ಇದಾಗಿತ್ತು ನನ್ನ ಇವತ್ತಿನ ನೈಟ್ ರುಟೀನ್. ಸೊ ಇದೇ ರೀತಿ ಹೆಚ್ಚಿನ ಕಂಟೆಂಟ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ. Take care, bye.